ರಾಜ್ಯಾಂಗಗಳು. ಸ್ವಾಮಿ ಅಂದ್ರೆ ರಾಜ, ಅಮಾತ್ಯ ನಿನ್ನ ಗೆಳೆಯರ ಬಳಗ, ಕೋಶ ಮತ್ತು ರಾಷ್ಟ್ರ ನಿನ್ನ ದುರ್ಗ, ನಿನ್ನ ಬಲ.
ಹೌದು.
ಈ ಎಲ್ಲ ರಾಜ್ಯಾಂಗಗಳು ಕೂಡ
ಹಾಗಿದ್ರೆ ಮತ್ತೆ ಮತ್ತೆ ತಪ್ಪು.
ಚೆನ್ನಾಗಿಯೇ ನೀನು ಕೇಳು ಅಂತ ಹೇಳಿದೆ, ನಾನು ಏಳು ರಾಜ್ಯಾಂಗಗಳು ಅಂತ ಹೇಳಿದ್ದೆ.
ಹಾ ಹಾ
ಆದ್ದರಿಂದಲೇ ಏಳು ಅಂತ ಹೇಳ್ತಾ ಇದ್ದೇನೆ.
ಹ್ಮ್ ಏನು?
ಜನಪ,
ಜನಪ ಶೃಂಗಿಯ ಶಾಪದಿಂಪಿತನ ಜನಪರ ಶೃಂಗಿಯ ಶಾಪದಿಂಪಿತನ ಜನಪರ ಶೃಂಗಿಯ ಶಾಪದಿಂಪಿತನ ಕ್ಷಪನೋ ಛಲದೊಳು ಮುನಿದು ದಂಶಿಸಿ ತಪಿಸಿರುವ ಹದನ ಕ್ಷಪನೋ ಛಲದೊಳು ಮುನಿದು ದಂಶಿಸಿ ತಪಿಸಿರುವ ಹದನ ನಿನಗೆ ತಿಳಿದಿರೆ ಶಿಕ್ಷಿಸದೆ, ನಿನಗೆ ತಿಳಿದಿರೆ ಶಿಕ್ಷಿಸದೆ ಪಿತೃಋಣದ ಮುಕ್ತಿಯ ಎಂದು ವಾಚಿಸೋ. ತನುಜನಲ್ಲವೇ ಕೊರತೆಯಲ್ಲವೇ ಮುನಿಯು ದುರ್ಬಲನಲ್ಲ ಕಲ್ಲೆನೋ. ತನುಜನಲ್ಲವೇ ಕೊರತೆಯಲ್ಲವೇ ಮುನಿಯು ದುರ್ಬಲನಲ್ಲ ಕಲ್ಲೆನೋ. ತನುಜನಲ್ಲವೇ ಕೊರತೆಯಲ್ಲವೇ ಮುನಿಯು ದುರ್ಬಲನಲ್ಲ ಕಲ್ಲೆನೋ.
ವೇದ ಎನ್ನುವಂತಹ ಮಹರ್ಷಿಗಳ, ನೀನು ಕೇಳಿದ ಮೇಲೆ ಹೇಳದೇ ಇದ್ದರೆ ತಪ್ಪಾಗುತ್ತದೆ.
ಹಾ
ವೇದ ಎನ್ನುವಂತಹ ಮಹರ್ಷಿಗಳ ಶಿಷ್ಯ ಉತ್ತಂಕನ
ಹಾ
ನನ್ನ ವಿದ್ಯಾಭ್ಯಾಸವನ್ನು ಪೂರೈಸಿ ಇಲ್ಲಿಗೆ ಬಂದಿದ್ದೇನೆ.
ಹ್ಮ್ ಹಾ
ನಿನ್ನ ತಂದೆ
ಹ್ಮ್
ಪರೀಕ್ಷಿತ ಮಹಾರಾಜ
ಹಾ
ಅವರ ನೆನಪಿದೆ ಅಲ್ಲ ನಿನಗೆ?
ಅವರಿಂದಲೇ ನಾನು ಹೀಗೆ.
ಹೌದು. ಮನುಷ್ಯನನ್ನ ಅನೇಕ ಋಣಗಳು ಬಾಧಿಸುತ್ತವೆ.
ಹಾ ಹೌದು.
ಅಂತಹ ಋಣಗಳಲ್ಲಿ ಪಿತೃ ಋಣಗಳು ಕೂಡ ಒಂದು.
ಹಾ ಹ್ಮ್
ತಂದೆಗೆ ಯಾವುದೇ ರೀತಿಯಲ್ಲಿ ಅವಮಾನವಾದರೆ, ಸೋಲಾದರೆ, ಮರಣವಾದರೆ ಅದರ ಪ್ರತೀಕಾರವನ್ನು ಮಾಡಬೇಕಾದದ್ದು ರಾಜನ ಕರ್ತವ್ಯ.
ಹಾ ಹ್ಮ್ ಹಾ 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 ಸತ್ಯ.
ಪ್ರಜೆಗೆ ಆ ಅಧಿಕಾರವಿಲ್ಲ.
ಹಾ ಹಾ
ನ್ಯಾಯ ನಿಯಮಗಳನ್ನು ತನ್ನ ಕೈಗೆ ತೆಗೆದುಕೊಳ್ಳುವಂತಹ ಅಧಿಕಾರ ಪ್ರಜೆಗಳಿಗೆ ಇಲ್ಲ, ಆದರೆ ರಾಜನಿಗೆ ಇದೆ.
ಹಾ ಹಾ
ರಾಜನೇ ಧರ್ಮಶಾಸ್ತ್ರವನ್ನು ಋಷಿಗಳೇ ಬರೆದಿದ್ದರೂ ಕೂಡ ಅವುಗಳನ್ನು ಅನುಷ್ಠಾನಕ್ಕೆ ತರುವಂಥವನು ರಾಜನಲ್ಲವೇ?
ಹಾ ಹ್ಮ್
ಹಾಗಾಗಿ ತನಗೆ ಯಾರಿಂದಲಾದರೂ ತೊಂದರೆಯಾದರೆ ಅವನೇ ಪ್ರತೀಕಾರವನ್ನು ಮಾಡಬೇಕು.
ಸತ್ಯ.
ನಿನ್ನ ತಂದೆಯಾದಂತಹ ಪರೀಕ್ಷಿತ ಮಹಾರಾಜ ಮೃಗಬೇಟೆಗೆಂದು ಹೋದಾಗ
ಹ್ಮ್ ಹ್ಮ್
ಬೇಟೆಯೊಂದು ತಪ್ಪಿ ಹೋಗಿ ಈತನು ಬೇಟೆಗಾರರೆಲ್ಲರಿಂದ ತಪ್ಪಿಸಿಕೊಂಡು ಆ ಮಿಗದ ಬೆನ್ನಟ್ಟಿ ಓಡುತ್ತ ಓಡುತ್ತಾ ಈ ರಾಜರಿಗೆ ಒಂದು ವ್ಯಸನ ಅದು ಮೃಗಯ.
ಹಾ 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 ಹ್ಮ್
ನಗರಕ್ಕೆ ಮತ್ತು ಪ್ರಜೆಗಳಿಗೆ ಉಪದ್ರವವನ್ನು ಕೊಡಬಾರದು ಅಂತ ಮೃಗಬೇಟೆಯನ್ನು ಮಾಡುವಂತಹದ್ದು ಸಂಪ್ರದಾಯ.
ಈಗಲೂ ಉಂಟದು.
ಕೆಲವೊಮ್ಮೆ ಆ ಸಂಪ್ರದಾಯ ಮಿತಿ ಮೀರುತ್ತದೆ.
ಹ್ಮ್ ಹಾ ಅದಕ್ಕೆ ವ್ಯಸನ ಅಂತ ಹೇಳ್ತಾರೆ ಆಗ.
ಏನೂ ಇರಲಿ, ಆ ಮೃಗಬೇಟೆಗೆ ಹೋದಂತಹ ಪರೀಕ್ಷಿತ ಮಹಾರಾಜ ಅಡವಿಯಲ್ಲಿ ಮೃಗವನ್ನು ಕಳೆದುಕೊಂಡು ಹೋಗುತ್ತಿದ್ದಾನೆ.
ಹ್ಮ್ ಹ್ಮ್
ವಯಸ್ಸು ಅರವತ್ತು ಆಗಿದೆ.
ಹ್ಮ್
ಆಗಲೇ ಆತ ಜರ್ಜರಿತನಾಗಿದ್ದಾನೆ, ಒಂದಷ್ಟು ಜರಾಜೀರ್ಣನಾಗಿದ್ದಾನೆ.
ಹ್ಮ್ ಹಾ
ಒಬ್ಬ ಋಷಿ ಶಮೀಕ ಮಹರ್ಷಿ ತಪಸ್ಸನ್ನು ಮಾಡುತ್ತಿದ್ದ.
ಹಾ ಹಾ ಹ್ಮ್
ಈತ ತುಂಬ ಹಸಿವು ಬಾಯಾರಿಕೆಗಳಿಂದಲೂ ಬಳಲುತ್ತಿದ್ದ.
ಹ್ಮ್
ಒಂದು ಕಡೆ ಒಳಗಡೆಯಲ್ಲಿ ಹಸಿವು ಬಾಯಾರಿಕೆಗಳ ಚಿಂತೆ, ಇನ್ನೊಂದು ಕಡೆಯಲ್ಲಿ ಬೆನ್ನಟ್ಟಿದ ಮೃಗದ ಚಿಂತೆ.
ಹ್ಮ್ ಹಾ
ಒಟ್ಟಿನಲ್ಲಿ ಆ ಋಷಿಯನ್ನು ಮಾತನಾಡಿಸಿ ಮಿಗ ಓಡಿ ಹೋದದ್ದನ್ನು ನೋಡಿದಿರಾ ಅಂತ ಕೇಳಬೇಕು, ಅಥವಾ ಆಶ್ರಮವಾದದ್ದರಿಂದ ಇವನ ಬಾಯಾರಿಕೆಯೂ ಕೂಡ ಹಿಂಗೆ,
ಹ್ಮ್ ಹ್ಮ್
ಯಾಕೆ ಋಷಿಯನ್ನು ಮಾತನಾಡಿಸಲಿಕ್ಕೆ ಹೊರಟ ಎನ್ನುವ ತೀರ್ಮಾನಕ್ಕೆ ನಮಗೆ ಬರುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಅಂದು ಆ ಋಷಿಯನ್ನು ಮಾತನಾಡಿಸಿದ್ದಂತೂ ಸತ್ಯ.
ಹ್ಮ್
ಋಷಿ ಉತ್ತರವನ್ನು ಕೊಡಲಿಲ್ಲ.
ಹಾ
ಆತನ ಕುತ್ತಿಗೆಗೆ ಸರ್ಪವನ್ನು ಹಾಕಿದ,
ಹ್ಮ್
ಅಲ್ಲಿಂದ ಹೊರಟು ಹೋದ. ಅದು ಅಲ್ಲಿಯೇ ಸತ್ತು ಬಿದ್ದಂತಹ ಸರ್ಪ ತನ್ನ ಬಿಲ್ಲಿನ ತುದಿ
ಹ್ಮ್ ಹ್ಮ್
ಸಮಿತ್ತುಗಳನ್ನು ತರುವುದಕ್ಕೆ ಹೋದಂತಹ ಮಗ ಬಂದು ನೋಡಿದ.
ಹ್ಮ್ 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 ಹ್ಮ್
ಅಪ್ಪನ ಕೊರಳಲ್ಲಿ ಹಾವು. ಸಿಟ್ಟು ಬಂತು ಯುವಕ. ಇನ್ನು ಏಳನೆಯ ದಿನಕ್ಕೆ ತಕ್ಷಕ ಕಚ್ಚಿ ಸಾಯಲಿ, ಹೀಗೆ ಶಾಪವನ್ನು ಕೊಟ್ಟ.
ಹಾ ಹ್ಮ್
ಮತ್ತೆ ಮುಂದಿನದ್ದೆಲ್ಲ ನಿನಗೆ ಗೊತ್ತಿರಬಹುದು.
ಹಾ,
ಆದರೆ ತಕ್ಷಕ ಯಾವ ನಿನ್ನ ತಂದೆಯನ್ನು ಕಚ್ಚಿಕೊಂದಿದ್ದಾನೆ, ಅದಕ್ಕೆ ಆ ತಕ್ಷಕನ ಮೇಲೆ ಪ್ರತೀಕಾರವನ್ನು ಮಾಡಬೇಡ ನೀನು.
ಹ್ಮ್ ಇದು ಎಚ್ಚರಿಸಲಿಕ್ಕೆ ಬಂದದ್ದ ನೀವು?
ಪ್ರತೀಕಾರವನ್ನು ಮಾಡಿದರೆ ಪಿತೃ ಋಣ ತೀರುತ್ತದೆ, ನೀನು ನಿಜವಾಗಿಯೂ ಗುಣಿಯಾದಂತಹ ಮಗನಾಗ್ತೀಯ.
ಹಾ, ಹಾ. ಸ್ವಾಮಿ, ಏನು ಕಥೆ ಹೇಳ್ತೀರಿ ಅಂತ ನಾನು ಆಲೋಚನೆ ಮಾಡಿದ್ದೆ. ಈ ಕಥೆ ನಮಗೆಲ್ಲ ತಿಳಿದಿಲ್ವ?
ಹ್ಮ್
ಜನಕ ಶಮೀಕನ ಕಳಪೆ ಧರ್ಮವು ಜನಕ ಶಮೀಕನ ಕಳಪೆ ಧರ್ಮವಸಿದ್ದ ಮುನಿ ಕುಮಾರನ ಶಾಪವೋ, ಮುನಿ ಕುಮಾರನ ಶಾಪವೋ, ಫಣಿಯೋ ಕಚ್ಚಿತು ವಿಧಿಯನುಸಾರ ಮರಣವೋ, ಫಣಿಯೋ ಕಚ್ಚಿತು ವಿಧಿಯನುಸಾರ ಮರಣವೋ, ಗುಣದಲ್ಲಿ ಕೊರತೆಯೇನೋ, ಗುಣದಲ್ಲಿ ಕೊರತೆಯೇನೋ. ಫಣಿಯು ಕಚ್ಚೀತು ವಿಧಿಯನುಸಾರ ಮರಣವೋ, ಗುಣದಲ್ಲಿ ಕೊರತೆಯೇ.
ಮಹನೀಯರೇ,
ಹ್ಮ್
ಎಚ್ಚರಿಸುವ ಸ್ಥಾನದಲ್ಲಿ ತಾವಿದ್ದೀರಿ,
ಹ್ಮ್ ಹ್ಮ್ ಹ್ಮ್
ಸಂತೋಷ. ಆಮೇಲಿಂದ ಹೇಳಿದಿರಿ ವೇದ ಮುನಿಗಳ ಶಿಷ್ಯರು.
ಹ್ಮ್ ಹ್ಮ್
ನಾವು ಕೇಳಿದ್ದೇವೆ, ನಮ್ಮ ಹಿರಿಯರಿಗೆ ಗುರುಗಳಾಗಿದ್ದಂತಹ ಧೌಮ್ಯರ ಶಿಷ್ಯರು ವೇದ ಮುನಿಗಳು.
ಹ್ಮ್ ಹ್ಮ್ ಹ್ಮ್
ಈಗಂತೂ ಖಂಡಿತಕ್ಕೂ ಎಚ್ಚರಿಸುವ ಯೋಗ್ಯ ಸ್ಥಾನದಲ್ಲೇ ತಾವಿದ್ದೀರಿ ಎಂಬುದು ಪರಮ ಸತ್ಯವೇ.
ಹ್ಮ್ ಹ್ಮ್
ಆದರೆ ಜನಮೇಜಯನ ಕಣ್ಣಿಗೂ ಕಾಣದಂತೆ ಏನೋ ಅಚಾತುರ್ಯ ನಡೆದು ಹೋಯಿತು ಎಂಬ ರೀತಿಯಲ್ಲಿ ತಾವು ಆಡಿದ ಮಾತುಗಳನ್ನು ಕೇಳುವಾಗ ನಾನು ಮೈಯೆಲ್ಲ ಕಣ್ಣಾಗಿ, ಅಲ್ಲ ಮೈಯೆಲ್ಲ ಕಿವಿಯಾಗಿ ಏನು ಅಪ್ಪಣೆ ಆಗ್ತದೆ ಅಂತ ಭಾವಿಸಿದ್ದು.
ಹ್ಮ್ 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 ಹ್ಮ್
ಆದರೆ ಹೇಳಿದ ಕಥೆ ನಮ್ಮ ಊರಿನಲ್ಲೆಲ್ಲ ಜನಜನಿತವಾದ ಕಥೆಯೇ.
ಹ್ಮ್
ಯಾಕಂದ್ರೆ ನಮ್ಮ ತಂದೆಯವರು ಮೃಗಬೇಟೆಗೆ ಹೋದದ್ದು, ಆ ಸಂದರ್ಭದಲ್ಲಿ ಶಮೀಕ ಮಹರ್ಷಿಯ ಕೊರಳಿಗೆ ಸತ್ತ ಹಾವನ್ನು ಸುತ್ತಿ ಬಂದದ್ದು, ಶೃಂಗಿ ಶಾಪ ಕೊಟ್ಟದ್ದು.
ಹ್ಮ್ ಹ್ಮ್ ಹ್ಮ್
ಇಷ್ಟು ಪ್ರಕರಣವಾದ ಮೇಲೆ ಶಮೀಕ ಮಹರ್ಷಿಗಳೇ ನಂದಿಸಿದೆಯ ಎಳೆಯ ಬೆಳಕನ್ನು ಎಂಬುದಾಗಿ ಹೇಳಿಯೇ ಮಗನನ್ನ ಗದರಿ ಆಮೇಲೆ ಗೌರಮುಖ ಎಂಬಂತಹ ಹೆಸರಿನ ಶಿಷ್ಯನೊಬ್ಬರನ್ನು ಕಳುಹಿಸಿಕೊಟ್ಟು ರಾಜನಿಗೆ ನನ್ನ ಮಗನಿಂದ ಇಂತಹ ಒಂದು ವಿಶಿಷ್ಟವಾದ ಶಾಪ ಬಂದಿದೆ, ಸೂಕ್ತವಾದಂತಹ ರಕ್ಷಣೆಯನ್ನು ಆತ ಮಾಡಿಕೊಳ್ಳಲಿ, ನನ್ನ ಮಗನಿಂದ ತಪ್ಪಾಗಿ ಹೋಗಿದೆ, ಲೋಕಕ್ಕೆ ಅನ್ಯಾಯವಾಗಬಾರದು, ಧರ್ಮಾತ್ಮರಾದಂತಹ ಪರೀಕ್ಷಿತ ಮಹಾರಾಜ ಉಳಿಯಬೇಕು, ಹೀಗಂದು ಅವರೇ ಕಳಿಸಿಕೊಟ್ಟಿದ್ದರು.
ಹ್ಮ್ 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 ಹ್ಮ್. ಹ್ಮ್. ಹ್ಮ್.
ಈ ವಿಷಯ ನಮ್ಮಲ್ಲೆಲ್ಲ ಜನಜನಿತವಾಗಿರುವ ವಿಷಯವೇ. ನಮ್ಮ ತಂದೆಯವರು ಇದು ತಾನು ಮಾಡಿದ್ದು ಬಹಳ ದೊಡ್ಡ ತಪ್ಪಾಗಿ ಹೋಯಿತು. ಯಾಕೆಂದ್ರೆ ಮುನಿಯ ಕೊರಳಿಗೆ ತನ್ನ ಮರಣಕ್ಕೆಲ್ಲ ನಮ್ಮ ತಂದೆಯವರು ಪಶ್ಚಾತ್ತಾಪ ಪಟ್ಟದ್ದು. ಮುನಿಯಂಗೆ ಹೀಗೆ ಅನ್ಯಾಯ ಮಾಡಿಬಿಟ್ಟೆ, ಯಾವ ಕಾಲಕ್ಕೂ ಒಂದೇ ಒಂದು ತಪ್ಪು ನಡೆಯದೇ ಇರುವಂತ, ಯಾಕೆ ನಾನು ಎಚ್ಚರಿಕೆ ಹೇಳಿದಾಗ ಹೆದರಿದೆ ಅಂದರೆ ನಮ್ಮ ತಂದೆಯವರು ಒಂದು ತಪ್ಪು ಮಾಡಿದ್ದರ ಪರಿಣಾಮವಾಗಿ ಆದಂತಹ ಪರಿಸ್ಥಿತಿ ಏನು, ಅವರು ಎಷ್ಟು ವಿಫಲಚಿತ್ತರಾಗಿದ್ದರು ಎಂಬುದನ್ನು ನಾವು ಕಂಡವರು. ಅಂತಹದ್ದೇ ಮತ್ತೆಲ್ಲಾದರೂ ಮರುಕಳಿಸಿ ಹೋಯಿತು, ನನ್ನ ನೆನಪಿಗೆ ಬರಲಿಲ್ಲ, ಅಥವಾ ಯಾವ ಸ್ವರೂಪದಲ್ಲಿ ಇಂತಹದ್ದೆಲ್ಲ ಆದೀತು ಎಂಬುದು ಅರಿವಾಗುವುದಿಲ್ಲ ಎಂಬ ಕಾರಣಕ್ಕೆ ನೀವು ಎಚ್ಚರಿಸಲೇ ತಂದೆ ಎಂದಾಗ ನಾನೊಮ್ಮೆ ಆತಂಕಕ್ಕೆ ಒಳಗಾದ. ಹೇಳುವುದನ್ನು ಕೇಳುವಾಗ ಕಥೆ ಅಲ್ಲಿಗೆ ಹೋಗಿ ಮುಟ್ಟುತ್ತದೆ. ಸ್ವಾಮಿ,
ಹ್ಮ್.
ಶೃಂಗಿ ಎಂಬಂತಹ ಮುನಿಕುಮಾರ ಕೊಟ್ಟ ಶಾಪ ಇಂದಿಗೆ ಏಳನೇ ದಿವಸದೊಳಗೆ ತಕ್ಷಕ ಉರಗರಾಜನಾದ ತಕ್ಷಕನು ಕಚ್ಚಿ ಮರಣ ಹೊಂದಲಿ. ಮಂತ್ರ ಮುಗ್ಧರಾಗಿ ಆ ಹಾವುಗಳು ಬಂದು ಕಚ್ಚಲೇಬೇಕು, ಯಾಕೆ ನಿಮ್ಮಂತಹ ಒಬ್ಬ ಒಟ್ಟು ಕೊಟ್ಟಂತಹ ತಪಸ್ವಿಯ ಮಗ ಕೊಟ್ಟಂತಹ ಶಾಪ.
ಹ್ಮ್ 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 ಹ್ಮ್.
ಹಾಗಾಗಿ ಅವ ನಮ್ಮ ತಂದೆಯವರಿಗೆ ಬಂದಂತಹ ವಿಧಿ ಅದು ಅಂತ ನನಗೆ ಅರ್ಥ ಆಯಿತು. ಆ ರೀತಿಯಲ್ಲಿಯೇ ಮರಣ ಹೊಂದಬೇಕು ಎಂಬುದು ಅವರದ್ದು ನಿಯಮವಾಗಿದ್ದರೆ ಇಲ್ಲಿ ಪಿತೃ ಋಣ, ಯಾಕೆಂದ್ರೆ ಅವರಿಗೇನು ಉತ್ತರ ಕ್ರಿಯೆಗಳಾದಿಗಳನ್ನು ಮಾಡಬೇಕು, ಅವುಗಳನ್ನೆಲ್ಲ ನಾನು ಮಾಡಿದ್ದೆ ಹೌದು.
ಹ್ಮ್. ಹ್ಮ್.
ಆಮೇಲೆ ವಿದ್ಯುಕ್ತವಾಗಿ ಏನೆಲ್ಲ ಪ್ರತಿ ವರ್ಷವೂ ಸಾಂಗೋಪಾಂಗವಾಗಿ ನಡೆಯಬೇಕು ಅದನ್ನು ನಡೆಸಿಕೊಂಡು ಬಂದಿದ್ದೇನೆ.
ಹ್ಮ್ ಹ್ಮ್.
ಎರಡನೇದ್ದು, ಅವರು ಪಾಲಿಸುವಂತಹ ಸಾಮ್ರಾಜ್ಯವನ್ನು ಅವರಂತೆಯೇ ನಾನು ಆಳಿದರೆ ಅದು ಅವರಿಗೆ ತೃಪ್ತಿಯಾಗುವ ವಿಷಯ ಎಂಬುದಾಗಿ ಗ್ರಹಿಸಿ ಆ ಕಾರ್ಯವನ್ನು ಮುಂದುವರಿಸಿದ್ದೇನೆ.
ಹ್ಮ್.
ಈಗ ಪಿತೃ ಋಣ ಎಂಬ ಪ್ರಶ್ನೆಯಲ್ಲಿ ಉಳಿಯುವುದಿಲ್ಲ ಅಂತ ನಾನು ಭಾವಿಸ್ತೇನೆ. ಒಂದು. ಎರಡನೇದ್ದು, ನಾನು ತಪ್ಪಿದೆ, ಮಗನಾಗಿ ಕರ್ತವ್ಯದಲ್ಲಿ ವಿಮುಖನಾದೆ ಎಂತ ಹೇಳುವುದಾದ್ರೂ ಹೇಗೆ? ಯಾಕೆ ನಾನು ತಕ್ಷಕನನ್ನು ನಿಗ್ರಹಿಸಲು ಸಾಧ್ಯವಿತ್ತೆ? ಯಾಕೆ ಋಷಿಕುಮಾರನ ಶಾಪವಿಲ್ಲ ಇತ್ತಲ್ಲ.
ಹ್ಮ್ ಹ್ಮ್.
ಆಮೇಲೆ ಅದಕ್ಕೇನು ಪರಿಮಾರ್ಜನೆ? ಇದು ಒಂದು ಅರ್ಥದಲ್ಲಿ ದುರ್ಮರಣ. ಈ ದುರ್ಮರಣಕ್ಕೆ ಬೇಕಾಗಬಹುದಾದಂತಹ ಪರಿಹಾರವೇನು ಎಂಬುದನ್ನು ಅವರೇ ಕಂಡುಕೊಂಡು ಶುಕಯೋಗಿಗಳಲ್ಲಿ ಭಗವ ಭಾಗವತ ಪುರಾಣವನ್ನ ಏಳು ದಿವಸಗಳ ಕಾಲ ಕೇಳಿದರಂತೆ.
ಹ್ಮ್.
ಕೆಲವು ಮುಹೂರ್ತವೂ ಸಾಕು, ಖಟ್ವಾಂಗನೆಂಬಂತಹ ರಾಜ ರಾಜರ್ಷಿ ಸದ್ಗತಿಯನ್ನು ಪಡೆದಿದ್ದಾನೆ ಮರಣ ಇಂತಹ ಹೊತ್ತಿನ ಸಂದರ್ಭದಲ್ಲಿ.
ಹ್ಮ್.
ಅದಕ್ಕೆ ಏಳು ದಿವಸಗಳ ಅವಧಿ ನಿನಗುಂಟು, ಆದ್ದರಿಂದ ಇದು ದೊಡ್ಡ ವಿಷಯವಲ್ಲ ಎಂಬುದಾಗಿ ತಿಳಿದು ಶುಕ ಮಹರ್ಷಿಗಳಿಂದ ಪುಣ್ಯತಮವಾಗಿರುವಂತಹ ಭಾಗವತ ಪುರಾಣವನ್ನು ಶ್ರವಣ ಮಾಡಿದರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರಿಂದಾಗಿ ಅವರಿಗೆ ಬೇಕಾದಂತಹ ಸದ್ಗತಿ ದೊರೆಯಿತು ಎಂಬುದಾಗಿ ಕೇಳಿದ್ದೇನೆ.
ಹ್ಮ್.
ಹಾಗಾಗಿ ನನ್ನ ಕೊರತೆ ಏನು ಬಂತು ಸ್ವಾಮಿ? ಏನು ಗುಣದಲ್ಲಿ ದೋಷ ಬಂತು ಸ್ವಾಮಿ?
ಅರಸ, ಭಾಗವತ ಶ್ರವಣದಿಂದ ನಿನ್ನ ತಂದೆಗೆ ಮೋಕ್ಷ ಸಿಕ್ಕಿದೆ ಸಿಕ್ಕಿರಬಹುದು.
ಸಿಕ್ಕಿದೆ, ಹಾ, ನಾನು ಕಂಡವನಲ್ಲ, ಆದ್ರೆ ಆದ್ರೆ ಶುಕಯೋಗಿಗಳಂತವರು ಹೇಳಿದ ಮೇಲೆ ಅದು
ಸಿಕ್ಕಿದೆ, ನಾನೂ ಕಂಡವನಲ್ಲ, ಆದ್ದರಿಂದಲೇ ಸಿಕ್ಕಿರಬಹುದು ಅಂತ ಅಂದುಕೊಳ್ತೇನೆ.
ಹ್ಮ್.
ಆದರೆ ಒಂದು ಮಾತು,
ಹ್ಮ್.
ನಿನ್ನ ತಂದೆ
ಹ್ಮ್
ಶಮೀಕ ಮಹರ್ಷಿಗಳ ಆಲೋಚನೆ ಏನಿತ್ತು?
ಹ್ಮ್
ಗೌರಮುಖನಿಂದ ಹೇಳಿ ಕಳುಹಿಸುವಾಗ
ಹಾ
ಇದಕ್ಕೆ ಬೇಕಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು.
ಹಾ ಹ್ಮ್
ಒಂದು, ಭಾಗವತ ಶ್ರವಣವನ್ನು ಮಾಡಿದರೂ ಕೂಡ ನಿನ್ನ ತಂದೆ ಒಬ್ಬನೇ ಮಾಡಿದ,
ಹ್ಮ್ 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 ಹ್ಮ್
ಜೊತೆಯಲ್ಲಿ ಹೇಳುವವರು ಶುಕಯೋಗಿಗಳು.
ಹ್ಮ್
ಸಾರ್ವತ್ರಿಕವಾಗಿ ಅದನ್ನು ಏರ್ಪಡಿಸಲಿಲ್ಲ.
ಹಾ ಹಾ
ಅರಮನೆಯಲ್ಲಿ ಅಥವಾ ಅರಮನೆಯ ಸುತ್ತ ಅರಮನೆಯ ಆದೇಶವನ್ನು ನಡೆಸುವಂತಹ ಶಿಲ್ಪಿಗಳು, ಕಾರ್ಮಿಕರು ಬಹಳಷ್ಟು ಇದ್ದದ್ದರಿಂದ ರಾತ್ರಿ ಬೆಳಗಾಗುವುದರೊಳಗೆ ಏನನ್ನೂ ಕೂಡ ನಿರ್ಮಾಣ ಮಾಡಬಲ್ಲ.
ಹ್ಮ್ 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 ಹಾ ಹಾ ಹೌದು, ಏಕಸ್ತಂಭದ ಶಿಲಾ ಶಿಲೆಯ ಮೇಲೆ ನೀರಿನ ಮಧ್ಯದಲ್ಲಿ ಅರಮನೆಯನ್ನು ಕಟ್ಟಿಸಿದರಂತೆ.
ಕಟ್ಟಿಸಿದ.
ಹಾ ಹ್ಮ್
ಅಷ್ಟು ಮಾತ್ರ ಅಲ್ಲ, ಜೊತೆಯಲ್ಲಿ ಮಣಿ, ಮಂತ್ರ, ಔಷಧ, ಈ ಮೂರು ಚಿಕಿತ್ಸಾ ವಿಧಾನ, ಈ ಎಲ್ಲವನ್ನೂ ಬಲ್ಲಂತಹ ತಜ್ಞರಾದಂತಹ ವೈದ್ಯರನ್ನ ಇರಿಸಿಕೊಂಡ.
ಹೌದು. ಹ್ಮ್ ಹ್ಮ್ ಬಳಿಯಲ್ಲಿರಿಸಿಕೊಂಡಿದ್ದರಂತೆ. ಹ್ಮ್ ಹ್ಮ್
ಅಂದರೆ ತಕ್ಷಕ ಕಚ್ಚಿ ನಾನು ಸಾಯಬೇಕು,
ಹ್ಮ್
ಆ ಕ್ಷಣಕ್ಕೆ
ಹ್ಮ್
ಸತ್ತವರನ್ನು ಬದುಕಿಸುವಂತಹ ವಿದ್ಯೆ ಈ ಲೋಕದಲ್ಲಿ ಇದೆ, ಆದ್ದರಿಂದ ನಾನು ಮತ್ತೆ ಬದುಕಬೇಕು.
ಹಾ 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 ಹಾ
ಇದನ್ನು ಪರೀಕ್ಷಿತ ಮಹಾರಾಜ ಯೋಚನೆ ಮಾಡಿದ.
ಹಾ
ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣನ ಅನುಗ್ರಹದಿಂದ
ಹಾ
ಭೂಲೋಕಕ್ಕೆ ಬಂದಂತಹ ಪರೀಕ್ಷಿತ
ಹಾ
ಪರೀಕ್ಷಿಸಿಯೇ ತೀರ್ಮಾನವನ್ನು ಕೈಗೊಂಡಿದ್ದಾನೆ ಅಂತಲೇ ಅರ್ಥ.
ಹಾ
ಇನ್ನಷ್ಟು ಕಾಲ ನಾನು ಬದುಕಿ ಪ್ರಜಾಸೇವೆಯನ್ನು ಮಾಡಬೇಕು ಎನ್ನುವಂತಹ ಅಪೇಕ್ಷೆ ಆತನಿಗೂ ಕೂಡ ಆತನಿಗೂ ಕೂಡ ಇತ್ತು.
ಹಾ ಹ್ಮ್ ನಮಗೂ ಅವರು ಇರಬೇಕು ಅಂತಲೇ ಇತ್ತು. ಹ್ಮ್
ಅಂದ್ರೆ ಯಾರಿಗೆ ಬದುಕಬೇಕು ಎನ್ನುವ ಅಪೇಕ್ಷೆ ಇದೆಯೋ ಶಿಕ್ಷೆಯಾದ ಮೇಲೆ ಅವರಿಗೆ ಬದುಕುವ ಅವಕಾಶವನ್ನು ಕೊಡಬೇಕು.
ಹಾ ಆದ್ರೆ ಅನುಕೂಲ ಇರಲಿಲ್ಲಲ್ಲ.
ತಪ್ಪಿಗೆ ಶಿಕ್ಷೆ,
ಹಾ
ಆದರೆ ಅವನಿಗೆ ಬದುಕುವಂತಹ ಅಪೇಕ್ಷೆ ಇತ್ತು ಎನ್ನುವುದು ನನಗಲ್ಲ, ನಿನಗೆ ಗೊತ್ತಾಗಬೇಕಾಗಿತ್ತು.
ಹ್ಮ್ ಹ್ಮ್ ಹಾ
ಹಾಗಾದರೆ ಭಾಗವತನ್ನು ಕೇಳಿ ಮೋಕ್ಷ ಸಿಕ್ಕಿತ್ತು.
ಹ್ಮ್ ಹ್ಮ್
ವಸ್ತುತಃ ಮೋಕ್ಷಾಪೇಕ್ಷೆಯಾದಂತಹ ವ್ಯಕ್ತಿ ಎಲ್ಲವನ್ನೂ ಬಿಟ್ಟು ಆತ ಮೋಕ್ಷಕ್ಕಾಗಿ ದುಡಿಯುತ್ತಾನೆ.
ಹ್ಮ್ ಹ್ಮ್
ಅದೊಂದನ್ನು ಬಿಟ್ಟು ಬೇರೆ ಯಾವುದರ ಕುರಿತು ಆತ ಚಿಂತನೆ ಮಾಡುವುದೇ ಇಲ್ಲ.
ಹ್ಮ್
ಇದು ಒಂದು ರೀತಿಯ ದ್ವಂದ್ವ.
ಹಾ
ಬದುಕಿದ ಬದುಕಿದರೆ ಬದುಕೋಣ, ಸತ್ತರೆ ಮೋಕ್ಷ ಸಿಗಲಿ ಅಂತ
ಹ್ಮ್
ಈ ಒಂದು ಅಪೇಕ್ಷೆ. ಆ ದ್ವಂದ್ವದಲ್ಲಿಯೇ ಮಣಿಮಂತ್ರಾದಿಗಳನ್ನು ಬಲ್ಲವಂತ ಬಲ್ಲಂತಹ ತಜ್ಞ ವೈದ್ಯರನ್ನು ನೇಮಿಸಿಕೊಂಡು ಅಪರಿಚಿತರಾದಂತಹ ಯಾರೂ ಕೂಡ ಅರಮನೆಯನ್ನ ಪ್ರವೇಶಿಸದಂತೆ ಭದ್ರವಾದ ಕೋಟೆಯನ್ನು ಕಟ್ಟಿ ಆತ ಇದ್ದ.
ಹ್ಮ್ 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 ಹೌದು. ಹ್ಮ್
ಹೋಗಲಿ ಸತ್ತ, ಮುಗಿಯಿತು ಅಲ್ಲಿಗೆ.
ಹೌದು.
ಆದರೆ ಆತ ಬದುಕುವಂತಹ ಒಂದು ಅವಕಾಶ ಇತ್ತು.
ಹ್ಮ್ ಏನು ಅಲ್ಲಿರುವಂತಹ ಮಣಿಮಂತ್ರ ಔಷಧಿ ಬಲ್ಲವರಿಂದ ಯಾರಿಂದಲೂ ಅದು ಆಗಲಿಲ್ಲ.
ಅವರಿಂದ ಆಗಲಿಲ್ಲ, ಆದರೆ ಕೇಳು.
ಹ್ಮ್ ಹೌದಾ?
ಭೂಸುರ ಕಶ್ಯಪನೋ ಭೂಸುರ ಕಶ್ಯಪನೋ ಮಣಿಮಂತ್ರೋಷಧವಲ್ಲವನು ಮಣಿಮಂತ್ರೋಷಧವಲ್ಲವನು ದೋಷದಿ ಭವಪದ ಕಾಪಲ್ಪನು ದೋಷದಿ ಭವಪದ ಕಾಪಲ್ಪನು ಧನರಾಶಿಯ ಪಡುತ್ತಲಿ ಮೋಸವ ಮಾಡಿದ. ದೋಷದಿ ಭವಪದ ಕಾಪಲ್ಪನು ಧನರಾಶಿಯ ಪಡುತ್ತಲಿ ಮೋಸವ ಮಾಡಿದ. ಆ
ಅರಸ,
ಭಗವಂತ.
ಕಶ್ಯಪ ವಂಶೋತ್ಪನ್ನನಾದಂತಹ ಕಶ್ಯಪ ಅಥವಾ ಕಾಶ್ಯಪ ಎನ್ನುವಂತಹ ಒಬ್ಬ ಬ್ರಾಹ್ಮಣ.
ಹ್ಮ್
ಸುದ್ದಿ ಎಲ್ಲ ಕಡೆಗೂ ಹಬ್ಬಿತ್ತು.
ಹಾ
ಎಲ್ಲ ಕಡೆಗೂ ಸುದ್ದಿ ಹಬ್ಬಿದ್ರಿಂದ ಅನೇಕರು ಅನೇಕ ರೀತಿಯ ಚಿಂತನೆಯನ್ನು ಮಾಡಿದ್ರು.
ಹ್ಮ್
ಎಷ್ಟೋ ಜನ ಬಂದು ಈ ತಕ್ಷಕ ಮನುಷ್ಯ ವೇಷದಲ್ಲಿ ಅವನಿಗೆ ಎದುರಾದ.
ಹ್ಮ್
ಅಂದರೆ ಉಳಿದ ಯಾವ ತಜ್ಞ ವೈದ್ಯರ ಬಳಿಯೂ ಆತ ಹೋಗಲಿಲ್ಲ. ಹಸ್ತಿನಾವತಿಯ ಕಡೆಗೆ ಬರುವವರನ್ನು ಆತ ತಡೆಯಲಿಲ್ಲ.
ಹ್ಮ್
ಆದರೆ ಈ ಕಶ್ಯಪ ಬದುಕಿಸಿಯಾನು ಎನ್ನುವಂತಹ ವಿಶ್ವಾಸ ಅವನಿಗೆ ಇತ್ತು.
ಹಾ
ಹಾಗಾಗಿ ಇವನಿಗೆ ಎದುರಾದ.
ಹಾ
ಎಲ್ಲಿಗೆ ಹೊರಟು? ಮನುಷ್ಯ ವೇಷದಲ್ಲಿ ಬಂದಿದ್ದ.
ಹಾ ಹ್ಮ್ ಹ್ಮ್
ಹೀಗೆ ಹಸ್ತಿನೆಗೆ ಏನು ವಿಶೇಷ? ಹೀಗೆಲ್ಲ ನಡೆದಿದೆ. ರಾಜ ಪರೀಕ್ಷಿತ ಇಂದು ತಕ್ಷಕ ಕಚ್ಚಿ ಸಾಯುತ್ತಾನೆ.
ಹ್ಮ್ ಹ್ಮ್
ಸಂಜೆಯಾಗುವುದರೊಳಗೆ ನಾನು ಕೂಡ ಅಲ್ಲಿಗೆ ತಲುಪಬೇಕು. ಪರೀಕ್ಷಿತನನ್ನ ತಕ್ಷಕ ಕಚ್ಚಿ ತಕ್ಷಕ ಮರಣಿಸಿದ ಮೇಲೆ ನಾನು ಅವನನ್ನ ಬದುಕಿಸಬೇಕು.
ಹ್ಮ್ ಹಾ
ಬದುಕಿಸಿದರೆ ವಿಪುಲವಾದಂತಹ ಸಂಪತ್ತು ನನಗೆ ಸಿಗುತ್ತದೆ,
ಹ್ಮ್
ನನ್ನ ಬಡತನವೂ ಕೂಡ ನೀಗುತ್ತದೆ.
ಹ್ಮ್
ಒಬ್ಬ ಉತ್ತಮನಾದಂತಹ ರಾಜ ಬದುಕಿದಂತೆ ಆಗುತ್ತದೆ, ಲೋಕಕ್ಷೇಮವಾಗುತ್ತದೆ.
ಹಾ
ಈ ಒಂದು ಅಪೇಕ್ಷೆಯಿಂದ ಹೊರಟಿದ್ದೇನೆ ಅಂತ ಹೇಳಿದ.
ಹಾ
ನಾನೇ ತಕ್ಷಕ. ಈಗ ಈಗ ಏನು ಹೇಳ್ತೀನಿ ಅಂತ ತನ್ನ ನಿಜ ಸ್ವರೂಪವನ್ನು ತೋರಿಸಿದ.
ಹ್ಮ್ ಹ್ಮ್
ನೀನು ಯಾರನ್ನು ಕಚ್ಚುತ್ತೀ? ಕಚ್ಚಿ ತೋರಿಸು.
ಹ್ಮ್
ಅದು ಅಲ್ಲಿ ಕಾಣುತ್ತಿರುವಂತಹ ಮರವನ್ನು ನಾನು ಕಚ್ಚಿ ಭಸ್ಮಗೊಳಿಸುತ್ತೇನೆ, ಬದುಕಿಸಬಲ್ಲೆಯ?
ಹ್ಮ್ ಹ್ಮ್
ಪುನಃ ಚಿಗುರಿಸಬಲ್ಲೆಯ? ಕಚ್ಚಿ ನೋಡು. ತಕ್ಷಕ ಹೋಗಿ ಕಚ್ಚಿದ.
ಹ್ಮ್
ಇಡೀ ಮರ ಸುಟ್ಟು ಭಸ್ಮವಾಯಿತು.
ಹಾ
ಮರದಲ್ಲಿ ಒಬ್ಬ ಇದ್ದ.
ಹಾ
ಕೃಷಿವಲ ಮರದಲ್ಲಿಯೇ ಇಲ್ಲ.
ಹಾ
ಮರದಲ್ಲಿ ಅನೇಕ ಪ್ರಾಣಿಗಳು ಪಕ್ಷಿಗಳು ಕೂಡ ವಾಸವಾಗಿದ್ದವು. ಮರವನ್ನು ಪೂರ್ಣ ಸುಟ್ಟು ಭಸ್ಮ ಮಾಡಿದ. ಈ ಕಾಶ್ಯಪ ಎನ್ನುವಂತಹ ಬ್ರಾಹ್ಮಣ ತನ್ನ ಕಮಂಡಲುವಿನಲ್ಲಿ ಇದ್ದಂತಹ ಜಲವನ್ನು ಆ ಮರಕ್ಕೆ ಪ್ರೋಕ್ಷಣೆ ಮಾಡಿದ.
ಹಾ
ಮರಕ್ಕೆ ಅಲ್ಲ, ಸುಟ್ಟು ಭಸ್ಮವಾದಂತಹ ಭಸ್ಮದ ರಾಶಿಗೆ ಅದೆಲ್ಲವನ್ನು ಒಟ್ಟುಗೂಡಿಸಿದ ಸಾಧ್ಯವಾದಷ್ಟು.
ಹ್ಮ್
ಸ್ವಲ್ಪ ಹೊತ್ತು ಹಿಡಿಯಿತು ಅವನಿಗೆ. ಒಟ್ಟುಗೂಡಿದಂತಹ ಭಸ್ಮ ರಾಶಿಯ ಮೇಲೆ ಜಲವನ್ನು ಸೇಚನ ಮಾಡಿ ಮತ್ತೆ ಆ ಮರ ಚಿಗುರುವಂತೆ ಮಾಡಿದ.
ಹಾ
ಇಡೀ ಮರ ಮೊದಲಿತ್ತು ಹೇಗೋ ಹಾಗೆ ಅದರಲ್ಲಿದ್ದಂತಹ ಕೃಷಿವಲ ಬೆದರಿ ಹಿಂದಿನಿಂದ ಇಳಿದು ಹೋದ, ಅಂತೂ ಸತ್ತು ಬದುಕಿದ ನಾನು.
ಹಾ ಹ್ಮ್
ಅವನಿಂದ ಊರಿಗೆಲ್ಲ ಸುದ್ದಿಯಾಯಿತು.
ಹಾ ಹ್ಮ್
ಹೀಗೆ ಏಕಸ್ತಂಭ ಅದನ್ನ ಕೋಟೆಯನ್ನು ಕಟ್ಟಿ ಬದುಕಬೇಕಿದ್ದಂತಹ ನಿನ್ನ ತಂದೆಯನ್ನು ಸುಟ್ಟು ಭಸ್ಮ ಮಾಡಿದ.
ಇಂಥವರು ಇದ್ದಾರೆ ಅಂತ ಆಯ್ತು. ಹಾ ಹ್ಮ್
ಅಂದ್ರೆ ಯಾರು ಬದುಕಿಸಬಲ್ಲರೋ ಅವರು ಬರಬಾರದು, ಅವನಿಗಿಂತ ಹೆಚ್ಚು ಸಂಪತ್ತನ್ನು ನಾನು ಕೊಡ್ತೇನೆ. ಪರೀಕ್ಷಿತ ಎಷ್ಟು ಕೊಟ್ಟಾನು ನಿನಗೆ, ಅವನಿಗಿಂತ ಹೆಚ್ಚು ಸಂಪತ್ತನ್ನು ನಾನು ಕೊಡ್ತೇನೆ.
ಹಾ ಹ್ಮ್
ನೀನು ಹೊರುವಷ್ಟು ಅಥವಾ ಹೊರಲಿಕ್ಕಾಗದೇ ಇರುವಷ್ಟು.
ಹ್ಮ್
ಎಲ್ಲಿಯೋ ನೆಲವನ್ನು ಅಗೆದು ಬಗೆದು ತೋರಿಸಿದ, ಇದೆಲ್ಲ ನಿನ್ನದೇ, ತೆಗೆದುಕೊಂಡು ಹೋಗುವ.
ಹ್ಮ್
ಅಂದರೆ ತಕ್ಷಕನಿಗೆ ಉದ್ದೇಶ ಕೇವಲ ಋಷಿಯ ಶಾಪದ ಪರಿಪೂರ್ತಿಯಲ್ಲ, ಕೇವಲ ಶೃಂಗಿಯ ಶಾಪದಿಂದ ಪ್ರೇರಣೆಗೊಂಡು ಮಾತ್ರ ಕಚ್ಚಿದ್ರೆ ತನ್ನ ಕೆಲಸವನ್ನು ತಾನು ಮಾಡಿ ಆತ ಹೊರಟು ಹೋಗ್ತಿದ್ದ, ಹಾವು ಬಂದ ಹಾಗೆ ಹರಿದು ಹೋಗ್ತಿದ್ದ.
ಹ್ಮ್ ಹಾ ಹ್ಮ್ ಹಾ
ಇದು ಹಾಗೆ ಆಗಲಿಲ್ಲ. ಅಂದರೆ ತಕ್ಷಕನಿಗೂ ಕೂಡ ಯಾವುದೋ ಒಂದು ಪೂರ್ವದ್ವೇಷ ಇತ್ತು, ಚಂದ್ರವಂಶ ಅಳಿಯಲೇಬೇಕು ಎನ್ನುವಂತಹ ಹಠ ಇತ್ತು.
ಹಾ
ಮುಂದೆ ಆಗಲೇ ನೀನು ಉದಿಸಿದ್ದೆ, ಈಗ ರಾಜ್ಯವನ್ನು ಆಳುತ್ತಿದ್ದಿ, ನಿನ್ನ ಕಥೆಯು ಹೀಗೆ ಆದೀತು ಅಂತ ಯಾಕೆ ನೀನು ಯೋಚಿಸಬಾರದು?
ಹ್ಮ್ ಹಾ
ಹಾಗಾಗಿ ಒಂದು ವೇಳೆ ತಂದೆ ಬದುಕಿದ್ದರೆ ಇನ್ನೂ ಹೆಚ್ಚು ಕಾಲ ನಿನ್ನ ಅಪ್ಪನನ್ನು ನೋಡಬಹುದಿತ್ತು, ಮಾರ್ಗದರ್ಶನವನ್ನು ಪಡೆಯಬಹುದಿತ್ತು.
ಹ್ಮ್
ಅದೆಲ್ಲವನ್ನೂ ತಪ್ಪಿಸದಂತಹ ತಕ್ಷಕ ಕೇವಲ ಋಷಿ ಪ್ರೇರಿತ ಮಾತ್ರ ಅಲ್ಲ, ಅವನಿಗೂ ಒಂದು ಯಾವುದೋ ಒಂದು ದ್ವೇಷ ಇದೆ, ಅವನನ್ನೂ ನಾಶ ಮಾಡಬೇಕು, ಅವನಂತಹ ಎಲ್ಲ ಹಾವುಗಳನ್ನು ನಾಶ ಮಾಡಬೇಕು.
ಅಂದ್ರೆ ಹಾ ವಂಚನೆ ನಡೆದಿದೆ ಅಂತಾಯ್ತು, ವಂಚನೆ ನಡೆದಿದೆ ಅಂತಾಯ್ತು ಇದರಲ್ಲಿ.
ಖಂಡಿತ
ಉತ್ತಂಕ ಮಹಾಶಯ, ವಂಚನೆ ನಡೆದಿದೆ ಎಂಬ ವಿಷಯವನ್ನು ಸ್ಪಷ್ಟಪಡಿಸಿದ್ದೀರಿ ತಾವು.
ರಾಜನ್. ಹ್ಮ್
ಆಶ್ಚರ್ಯವಾಗುತ್ತದೆ ನನಗೆ.
ಹ್ಮ್
ಚಂದ್ರವಂಶದ ಹಸ್ತಿನಾವತಿಯ ಚಕ್ರವರ್ತಿಯೊಬ್ಬನನ್ನು ಬದುಕಿಸಬೇಕು ಎಂಬಂತಹ ಆಸೆ ಅನೇಕರಿಗಿತ್ತು.
ಹ್ಮ್
ಆದರೆ ಹಣದ ಆಮಿಷವನ್ನೊಡ್ಡಿ ತಕ್ಷಕ ಅವರನ್ನು ಹಿಂದಕ್ಕೆ ಕಳುಹಿಸಿದ. ಎಂತಾದರೆ ಇದು ವಂಚನೆ ಯಥಾರ್ಥವೇ. ಹ್ಮ್ ಬರೀ ಭವನಾಶನರಲ್ಲ ಅವರು, ವಿಷದ ವಿಷವನ್ನೇ ತುಂಬಿಕೊಂಡಿರ್ತಕ್ಕಂತಹ ವಿಷಗಾಳಿ ಗೂಳರು. ಇಂತಹ ವ್ಯಕ್ತಿಗಳು ಈ ಲೋಕದಲ್ಲಿ ಉಳಿಯಬೇಕೇ? ನನಗೂ ಸಿಟ್ಟು ಬರುತ್ತದೆ, ಕ್ರೋಧ ಉಂಟಾಗುತ್ತದೆ. ಯಾಕೆಂದ್ರೆ ನಾನೊಬ್ಬ ಕ್ಷತ್ರಿಯ. ತಂದೆಯವರಿಗಾಗಿರ್ತಕ್ಕಂಥ ಆಘಾತ ಕುರಿತಂತೆ ಹೀಗಾಗಿ ಹೋಯ್ತಲ್ಲ ಎಂಬಂತ ಒಂದು ಪಶ್ಚಾತ್ತಾಪ ನಮಗಿತ್ತು. ನಮ್ಮ ತಂದೆಯವರಿಂದ ಒಂದು ಅಪರಾಧವಾಗಿ ಹೋಯಿತು ಎಂಬಂತ ಒಂದು ಕಷ್ಟವೂ ನಮಗಿತ್ತು. ರುಚು ಶಮೀಕ ಮಹರ್ಷಿಗಳ ಕೊರಳಿಗೆ ಹಾವನ್ನು ಸುತ್ತಿದ್ದು ಎಂಬುದು. ಆದರೆ ಈಗ ತಾವು ಹೇಳುತ್ತಿದ್ದೀರಿ, ಕಶ್ಯಪ ಎಂಬಂತ ಮಣಿಮಂತ್ರ ಔಷಧವನ್ನು ಬಲ್ಲಂತಹ ಬ್ರಾಹ್ಮಣನನ್ನ ವಂಚಿಸಿ ಹಿಂದಕ್ಕೆ ಕಳುಹಿಸಿದ ತಕ್ಷಕ. ಎಂತಾದಲ್ಲಿ ಆತನ ಆತನಿಗೆ ನನ್ನ ತಂದೆಯನ್ನು ಸಾಯಿಸಬೇಕಾದಂತ ಯಾವುದೋ ಒಂದು ದ್ವೇಷ, ಯಾವುದೋ ಒಂದು ಕಾರಣ ಇತ್ತು ಎಂಬುದು ಸ್ಪಷ್ಟವಾಯಿತು. ಅದಕ್ಕಾಗಿ ತುಂಬಿದ ಸಭೆಯಲ್ಲೇ ಹೇಳ್ತಾ ಇದ್ದೇನೆ ನಾನು, ಎಲ್ಲರೂ ಈ ವಿಷಯವನ್ನ ಕೇಳಿ. ಯಾಕೆಂದ್ರೆ ನಾಳೆ ಜನಮೇಜಯದಿಂದ ಅಥವಾ ಉತ್ತಂಕ ಬಂದು ಹೇಳಿದ್ದರಿಂದ ಇಷ್ಟ ಪ್ರಕರಣ ನಡೆಯಿತು ಅಂತ ಯಾರು ಹೇಳಬಾರದು ಸ್ವಾಮಿ. ಆದರೆ ಒಂದು ಮಾತು, ಯಾವ ಕಾರಣಕ್ಕೂ ಹಸ್ತಿನಾವತಿಯ ಸಿಂಹಾಸನಸ್ಥರಾಗಿರುವ ವ್ಯಕ್ತಿಗಳಿಂದ ಅಪರಾಧವಾಗಬಾರದು, ದೋಷ ತಟ್ಟಬಾರದು, ಸತ್ಫಲ ಸಿಗಬೇಕು ಮಾಡಿದ ಕಾರ್ಯಕ್ಕೆ. ಅದು ಮಾಡುವುದು ಎಂತಹದ್ದೇ ಇತ್ತು. ಈಗ ತಾವೇ ಹೇಳುವಂತೆ ಈ ಸರ್ಪಗಳಲ್ಲಿ ದ್ವೇಷವೆಂಬುದು ಕಟ್ಟಿಕೊಂಡಿದ್ದದ್ದು ಎಂಬುದು ಸ್ಪಷ್ಟವೇ. ಹಾಗೆ ಕೇಳಿದರೆ ಹಿಂದೊಮ್ಮೆ ಖಾಂಡವನ ದಹನ ಕಾಲದಲ್ಲಿ ನಮ್ಮ ಹಿರಿಯರು ಆ ಹೊತ್ತಿಗೋಸ್ಕರವಾಗಿ ಯಾವುದೋ ಒಂದು ಮಾತಿಗೋಸ್ಕರವಾಗಿ ನಡೆದದ್ದುಂಟಂತೆ. ಈ ಸರ್ಪಗಳು ಹೋಗಿದ್ದಾಗ ಬಹಳ ಹಿಂದಕ್ಕೆ ಹೋದರೆ ಈ ತಕ್ಷಕರಿಗೂ ಚಂದ್ರವಂಶೀಯರಿಗೂ ಸಂಬಂಧ ಉಂಟು ಎಂಬ ಕಥೆಯನ್ನು ನಾವು ಕೇಳಿದ್ದೇವೆ. ಗುರು ಮಹಾರಾಜನ ಕಾಲದಲ್ಲಿ ಹಾಗೆ ಹೋದ ಘಟನೆ. ಏನು ಸಂಬಂಧ ಇಲ್ಲದ ವ್ಯಕ್ತಿಯಲ್ಲ ತಕ್ಷಕ ಇಲ್ಲಿ. ಹಾಗಿದ್ರೆ ಸರ್ಪಗಳು ಈ ಬಗೆಯಲ್ಲಿ ದೋಷವನ್ನು ಉಂಟು ಮಾಡುತ್ತವೆ ಎಂಬುದು ಸ್ಪಷ್ಟವಾಯಿತು. ಆದರೆ ಸರ್ಪಗಳನ್ನೇ ಹಿಡಿದು ಕೊಲ್ಲೋಣವೇ ಆಗುವಂತಹ ಕೆಲಸವೇ ಅಲ್ಲ. ಪಾತಾಳ ಲೋಕವಾಸಿಗಳು, ಮೇಲೆ ಲೋಕದಲ್ಲಿದ್ದವರು ಕೂಡ ಬಿಲದಲ್ಲಿ ವಾಸವಾಗಿರುವಂಥವರು. ತಕ್ಷಕ ಇನ್ನೆಲ್ಲಿದ್ದಾನೆ ಎಂಬುದು ನಮಗೆ ತಿಳಿಯದು, ಅವರ ಹಿಂದಿರುವ ಪ್ರಭಾವವೆಷ್ಟು ನಮಗರಿಯದು. ಹಾಗಿದ್ರೆ ಇವರನ್ನು ಕೊಲ್ಲಬೇಕು, ಕೊಲ್ಲಬೇಕು ಎಂಬಂತಹ ದ್ವೇಷ ನನಗೆ ಹುಟ್ಟಿದೆ. ಆದರೆ ಅದು ಸತ್ಫಲ ಸಿಗುವಂತೆ ಕೊಲ್ಲಬೇಕು, ಸರಿಯಾದಂತಹ ಮಾರ್ಗದಲ್ಲಿ ಕೊಲ್ಲಬೇಕು, ವಿದ್ಯುಕ್ತವಾದ ಮಾರ್ಗದಲ್ಲಿ ಅವುಗಳಿಗೆ ಮರಣವಾಗಬೇಕು ಎಂತಾದ್ರೆ ಇಷ್ಟು ಯೋಚಿಸಿದ ತಾವು, ಇಷ್ಟೆಲ್ಲ ತಿಳಿದುಕೊಂಡಿರುವ ತಾವು ಇದಕ್ಕೊಂದು ಏನಾದರೂ ಪರಿಹಾರದ ರೂಪದಲ್ಲಿ ಕಂಡುಕೊಂಡಿದ್ದೀರಿ?
ಸುಟ್ಟ
ನಿನ್ನ.
ನೆಲವನ್ನು ಅಗೆಯಿರಿ ಬಗೆಯಿರಿ, ಎಲ್ಲೆಲ್ಲಿ ಹಾವುಗಳಿದ್ದಾವೋ ಅವುಗಳನ್ನು ಹಿಡಿಯಿರಿ, ಹೊಡೆಯಿರಿ, ಬಡಿಯಿರಿ.
ಹ್ಮ್ ಆಗುವಂತಹ ಕೆಲಸವೇ ಅಲ್ಲ.
ಹಿಂದೊಬ್ಬ ರುರು ಎನ್ನುವಂತಹ ಋಷಿ ಹಾಗೆ ಮಾಡಲಿಕ್ಕೆ ಹೊರಟಿದ್ದ,
ಹ್ಮ್ ಹ್ಮ್
ಅದಾಗಲಿಕ್ಕಿಲ್ಲ.
ಕೇರೆ ಯಾವುದು ಸರ್ಪ ಯಾವುದು ಅಂತ ಗೊತ್ತಿರದೆ ಹೊಡೆದಿದ್ದಂತೆ.
ಹೌದು, ಹಾವಾಡಿಗರನ್ನು ಕರೆಸಿ ಹಾವಾಡಿಗರನ್ನು ಕರೆಸಿ ಶ್ರುತಿ ಬುರುಡೆಯನ್ನ ಊದಿ ನಾದವನ್ನು ಎಬ್ಬಿಸಿ ಎಲ್ಲ ಹಾವುಗಳನ್ನು ಕೂಡ ಕರೆಸುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹ್ಮ್
ಆ ಕಂಪನಕ್ಕೆ ಒಳಗಾಗಿ ಎಲ್ಲಿಯೋ ಕೆಲವು ಹಾವುಗಳು ಬಂದವು, ನಾಲ್ಕಾರು ಅಷ್ಟೇ.
ಹ್ಮ್ ಹ್ಮ್
ಮತ್ತೆ ಆ ಶ್ರುತಿಯ ನಾದಕ್ಕೆ ಒಳಗಾಗಿ ನಾವು ಏನು ಮಾಡಬೇಕು ಅದನ್ನು ಮರೆತರೂ ಮರೆಯಬಹುದು.
ಅಲ್ಲ, ತಕ್ಷಕ ಹೋಗ್ಬೇಕು ನಮಗೆ ಮುಖ್ಯ, ಅವನದ್ದಲ್ಲ.
ತಕ್ಷಕ ಹೋಗಬೇಕು.
ಉಳಿದವರು ಹೋದ್ರೆ ಏನು ಪ್ರಯೋಜನ?
ತಕ್ಷಕ ಮಾತ್ರ ಅಲ್ಲ, ತಕ್ಷಕನ ಜೊತೆಯಲ್ಲಿ ಉಳಿದವರೂ ಕೂಡ ಹೋಗಬೇಕು.
ಹಾ ಹ್ಮ್
ಯಾರ್ಯಾರು ತಕ್ಷಕನ ಬಂಧುಗಳಿದ್ದಾರೋ ಯಾರಿಗೆ ಗೊತ್ತು, ಎಷ್ಟು ಕಾಲದಿಂದ ಬಾಳಿದ ಮಾತ.
ಹೌದು.
ಹಾಗಾಗಿ ತಕ್ಷಕನ ಬಂಧುಗಳು ಯಾರು ಎಂದು ಕಂಡುಹಿಡಿಯುವುದಕ್ಕೂ ಕೂಡ ಸಾಧ್ಯ ಅಲ್ಲ.
ಹ್ಮ್
ಹಾಗಾಗಿ ಅವರೆಲ್ಲರನ್ನೂ ಕೂಡ ಹಿಡಿದು ದಹಿಸಬೇಕು. ದಹಿಸಬೇಕು ಅಂದ್ರೆ ಅದು ಸುಲಭವಲ್ಲ. ಅದಕ್ಕೋಸ್ಕರ ಅವುಗಳು ತಾವಾಗಿಯೇ ಬರಬೇಕು.
ಹಾ
ತಾವಾಗಿಯೇ ಬಂದು ಬಂದು ಯಜ್ಞ ಕುಂಡಕ್ಕೆ ಬೀಳಬೇಕು. ಆ ಯಜ್ಞ ಕುಂಡದಲ್ಲಿ ಅವರ ಆಹುತಿಯಾಗಬೇಕು.
ಹ್ಮ್ ಹ್ಮ್ ಯಜ್ಞಕುಂಡಕ್ಕೆ.
ಹೌದು, ಅವರು ನಿಮ್ಮ ವಶೀಕರಣಕ್ಕೆ ಒಳಗಾಗಬೇಕು.
ಹಾ
ಅಂತಹ ಮಂತ್ರಿಗಳನ್ನು ಹುಡುಕಬೇಕು, ಮಂತ್ರಕೋವಿದರನ್ನು.
ಹಾ ಅಂದ್ರೆ ಯಜ್ಞದ ಮೂಲಕವಾಗಿ ಇವುಗಳನ್ನು ನಾಶ ಮಾಡಬೇಕು.
ಆ ಕೆಲಸವನ್ನು
ಕೇಳಲಿಲ್ಲ ಸ್ವಾಮಿ, ಹಿಂದೆ ಆದ ಕಥೆಯೂ ಅಲ್ಲ, ಯಾರಾದರೂ ಇಂಥದ್ದೊಂದು ನಡೆಸಿದ್ದಾರೆ ಎಂಬುದು ನಮಗೆ ತಿಳಿದಿಲ್ಲ.
ಹ್ಮ್
ನರಮೇಧವನ್ನು ಮಾಡಲಿಕ್ಕೆ ಹೊರಟು ಯಾರ ಅರ್ಧದಲ್ಲಿ ನಿಲ್ಲಿಸಿದ್ದ ಕಥೆ ಉಂಟಂತೆ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ಯಜ್ಞದಲ್ಲಿಯೇ ಕೊಲ್ಲಬೇಕು ಅಂತಾದ್ರೆ ಅದಕ್ಕೆ ಬೇಕಾದ ವ್ಯಕ್ತಿಗಳು ಯಾರು, ಮಾಡಬಹುದಾದವರು ಯಾರು?
ಕೇಳು.
ಚವನವಂಶಜ ಚಂಡ ಭಾರ್ಗವೋತು ಚವನವಂಶಜ ಚಂಡ ಭಾರ್ಗವೋತು ಭವಿಸುರ ವಿದ್ವಾಂಸ ಗೌತಮ ಸುತೋ ಕವಿ ಜೈಮಿನಿಯು ಬ್ರಹ್ಮ ಪಿಂಗಳ ಮುನಿಪ ಭವನದೊಳಾಧ್ವರ್ಯು ಕರೆ ಸೈಯ ಕರ್ಮ.
ಆದ್ದರಿಂದ ತಕ್ಷಕ ಮಾಡಿ.